Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಫ್ರೆಂಡ್ಸ್, ಏನಿದು ವಿಡಿಯೋ ಆನ್ ಮಾಡಿದ ತಕ್ಷಣ ದುಡ್ಡನ್ನ ತೊಗೊಂಡು ಎಣಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಹಾಗೆಯೇ ಆ ದುಡ್ಡನ್ನ ನಾವು ಯಾವ ರೀತಿ ನಾವು ಸೇವ್ ಮಾಡ್ತೀವಿ ಅನ್ನೋದು ಇನ್ನೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಸೊ ನಾನಿವತ್ತು ಅದೇ ಟಿಪ್ಸ್ನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ದುಡ್ಡನ್ನು ನಾವು ಯಾವ ರೀತಿ ಅಂದರೆ ಯಾವ ರೀತಿ ಸೇವ್ ಮಾಡಬಹುದು ಅಂದರೆ, ಈಗ ನಾವು ವೀಕ್ಲಿ ಸೇವ್ ಮಾಡ್ಬೋದಾ, ಇಲ್ಲ ಡೈಲಿ ಸೇವ್ ಮಾಡ್ಬೋದಾ, ಇಲ್ಲ ಮಂತ್ಲಿ ಸೇವ್ ಮಾಡ್ಬೋದಾ, ಯಾವ ಥರ ಬೇಕಾದರೂ ನಾವು ಸೇವ್ ಮಾಡ್ಬೋದು. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ನಾನು ಸೇವ್ ಮಾಡೋದನ್ನ ಹೇಳ್ತೀನಿ, ಹೇಳ್ಕೊಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ರಾ? ಓಕೆ, ಬನ್ನಿ ಹಾಗಾದರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನಾನು ಇಲ್ಲೊಂದು ನಿಮಗೆ ಈಸಿ ಮೆಥಡ್ನ ಹೇಳ್ಕೊಡ್ತೀನಿ, ಓಕೆನಾ? ದುಡ್ಡನ್ನ ನಾವು ಈ ರೀತಿ ಕೂಡ ನಾವು ಸೇವ್ ಮಾಡಬಹುದು. ಅಂದರೆ ನಿಮಗೆ ಇದನ್ನು ಡೈಲಿ ನೀವು ಸೇವ್ ಮಾಡೋದ್ರಿಂದ, ಅಂದರೆ ನಾನಿವತ್ತು ಡೈಲಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಡೈಲಿ ಸೇವ್ ಮಾಡೋದ್ರಿಂದ ಎಷ್ಟು ನೀವು ಜಾಸ್ತಿ ಹಣನ ಉಳಿಸಬಹುದು, ಅಂದರೆ ಒಟ್ಟಿಗೆ ಆ ಹಣನ ಫುಲ್ಲು ತೊಗೊಳ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಫ್ರೆಂಡ್ಸ್, ಏನಂದರೆ ಇಪ್ಪತ್ತು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಅಂದರೆ ನಿಜವಾಗ್ಲೂ ಇಪ್ಪತ್ತು ರೂಪಾಯಿ ಆಗಿರ್ಬೋದು, ಐವತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರಬಹುದು, ಎಲ್ಲನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಇವತ್ತು ನಾನು ವಿಡಿಯೋದಲ್ಲಿ ನೋಡಿ, ಡೈಲಿ ನಾವು ಯಾವ ರೀತಿ ಸೇವ್ ಮಾಡಿದರೆ ವರ್ಷಕ್ಕೆ ನಾವು ಎಷ್ಟು ಹಣನ ಕೂಡಿಡ್ತೀವಿ, ಅಂದರೆ ಎಷ್ಟು ಹಣ ಆಗುತ್ತೆ ನಾವು ಡೈಲಿ ಸೇವ್ ಮಾಡೋದ್ರಿಂದ ತುಂಬಾ ಹಣ ನಾವು ಸೇವ್ ಮಾಡ್ಬೋದು. ಹಾಗಾಗಿ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ ಇವಾಗ. ಬನ್ನಿ ನೋಡಿ, ಇಲ್ಲಿ ಇಲ್ಲಿ ನಾನು ದಿನಕ್ಕೆ ಟ್ವೆಂಟಿ ರುಪೀಸ್ ಅಂತ ತೊಗೊಂಡಿದ್ದೀನಿ, ಓಕೆನಾ? ಈ ಟ್ವೆಂಟಿ ರುಪೀಸಿಂದ ನಾವು ಎಷ್ಟು ದುಡ್ಡನ್ನ ಕೂಡ ಸೇವ್ ಮಾಡ್ಬೋದು. ಇದು ಫ್ರೆಂಡ್ಸ್ ಏನಂತ ಅಂದರೆ ನೋಡಿ, ಟ್ವೆಂಟಿ ರುಪೀಸ್ನ ನೀವು ಡೈಲಿ ಡೈಲಿ ನೀವು ಸೇವ್ ಮಾಡ್ತಾಯಿರಿ, ಓಕೆನಾ? ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ಅದು ವಾರಕ್ಕೆ ನೂರ ನಲವತ್ತು ರೂಪಾಯಿ ಆಗುತ್ತೆ, ಓಕೆನಾ? ಸೊ ಅದು ತಿಂಗಳಿಗೆ ನೀವು ನಿಮಗೆ ಐನೂರ ಅರವತ್ತು ರೂಪಾಯಿ ಆಗುತ್ತೆ, ಓಕೆನಾ? ಸೊ ನೀವು ತಿಂಗಳಿಗೆ ಐನೂರ ಅರವತ್ತು ರೂಪಾಯಿನ ಸೇವ್ ಮಾಡ್ತೀರಾ ಡೈಲಿ ಇಪ್ಪತ್ತು ರೂಪಾಯಿನ ಕೂಡಿಸ್ತಾ ಬಂದರೆ, ಓಕೆನಾ? ಸೊ ಅಲ್ಲಿಗೆ ನಿಮಗೆ ವರ್ಷಕ್ಕೆ ಆರು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ, ಓಕೆನಾ? ನೀವು ಜಾಸ್ತಿ ಸೇವ್ ಮಾಡೋ ನೆಸೆಸಿಟಿ ಅಂದರೆ ನಮಗೆ ಜಾಸ್ತಿ ಸೇವ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋರು ಈ ಟಿಪ್ಸ್ ಬಂದು ಫ್ರೆಂಡ್ಸ್ ಸ್ಟೂಡೆಂಟ್ಗಳಿಗಾಗಿರಬಹುದು, ಹೌಸ್ ವೈಫ್ಗಳಾಗಿರ್ಬೋದು, ಇಲ್ಲ ಜಾಬ್ಗೆ ಹೋಗ್ತಿರ್ತೀರಲ್ಲ ಅವರು ಕೂಡ ಇದನ್ನು ಸೇವ್ ಮಾಡಬಹುದು. ಸೊ ನೀವು ಇಪ್ಪತ್ತು ರೂಪಾಯಿನ ನೀವು ಡೈಲಿ ಸೇವ್ ಮಾಡ್ತಾ ಬಂದರೆ ತಿಂಗಳಿಗೆ ಐನೂರ ಅರವತ್ತು ರೂಪಾಯಿ, ವರ್ಷಕ್ಕೆ ನೀವು ನಿಮಗೆ ಆರು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ, ಓಕೆನಾ? ಸೊ ನೀವು ಅಲ್ಲಿಗೆ ಒಂದು ಗ್ರಾಮ್ ಚಿನ್ನನ ತೊಗೊಳ್ಬಹುದು. ಇಪ್ಪತ್ತು ರೂಪಾಯಿ ಸೇವ್ ಮಾಡೋರು, ನಮಗಿಷ್ಟೇ ಆಗೋದಪ್ಪ ಅನ್ನೋರು ನೀವು ಇಪ್ಪತ್ತು ರೂಪಾಯಿನ ಸೇವ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಟಿಪ್ಸ್ ಬಂದು ನೋಡಿ, ನೀವು ಐವತ್ತು ರೂಪಾಯಿನ ಸೇವ್ ಮಾಡ್ಬೋದು, ಓಕೆನಾ? ಐವತ್ತು ರೂಪಾಯಿನ ನೀವು ಡೈಲಿ ಕೂಡಿಡ್ತಾ ಬಂದರೆ ಅದು ವಾರಕ್ಕೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ಅಲ್ವಾ? ಸೊ ಮುನ್ನೂರೈವತ್ತು ರೂಪಾಯಿ ಆದರೆ ತಿಂಗಳಿಗೆ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ, ಓಕೆನಾ? ಸಾವಿರದ ನಾನ್ನೂರು ರೂಪಾಯಿ ಅಂತ ಅಂದರೆ ನೋಡಿ, ಸಾವಿರದ ನಾನ್ನೂರು ರೂಪಾಯಿ ಇಂಟು ವರ್ಷಕ್ಕೆ ಹನ್ನೆರಡು ತಿಂಗಳಲ್ವಾ? ಸೊ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಡೈಲಿ ನೀವು ಐವತ್ತು ರೂಪಾಯಿ ಸೇವ್ ಮಾಡ್ಕೊಂಡು ಬಂದರೆ ವರ್ಷಕ್ಕೆ ನಿಮಗೆ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಸೊ ನೀವು ಅಲ್ಲಿಗೆ ಇವತ್ತಿನ ಗೋಲ್ಡ್ ರೇಟ್ ಪ್ರಕಾರ ನಿಮಗೆ ಮೂರು ಗ್ರಾಮ್ ಚಿನ್ನ ಬರುತ್ತೆ, ಓಕೆನಾ? ಸೊ ನೋಡಿ, ಹದ್ ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ನಿಮಗೆ ಸಿಗುತ್ತೆ, ಓಕೆನಾ? ಇವತ್ತು ಗೋಲ್ಡ್ ರೇಟ್ ಬಂದು ಫೈವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ, ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ. ಈ ಥರ ಇರೋದ್ರಿಂದ ನಿಮಗೆ ಮೂರು ಗ್ರಾಮ್ ಗೋಲ್ಡು ಅಂದರೆ ವೇಸ್ಟೇಜ್ ಬಿಟ್ಟು ಮೂರು ಗ್ರಾಮ್ ಗೋಲ್ಡನ್ನ ನೀವು ತಗೊಳ್ಬಹುದು. ಸೊ ನೀವು ಈ ರೀತಿಯೂ ಮಾಡಬಹುದು. ಐವತ್ತು ರೂಪಾಯಿ ಸೇವ್ ಮಾಡ್ಬೋದು, ಇಲ್ಲ ಇಪ್ಪತ್ತು ರೂಪಾಯಿ ಸೇವ್ ಮಾಡ್ಬೋದು, ಇಲ್ಲ ಹತ್ತು ರೂಪಾಯಿನೂ ಕೂಡ ನೀವು ಸೇವ್ ಮಾಡ್ಬೋದು. ಅದು ನಿಮ್ಮ ಕಂಫರ್ಟಬಲ್ಲು. ನಿಮ್ಗೆ ಯಾವ ರೀತಿ ದುಡ್ಡು, ಈಗ ಡೈಲಿ ವ್ಯಾಪಾರ ಮಾಡ್ತಾ ಇರ್ತೀರಾ ಅಲ್ವಾ? ಸೊ ನೀವು ಇಪ್ಪತ್ತು ರೂಪಾಯಿನ ಎತ್ತಿಡಿ, ಇಲ್ಲಾಂದರೆ ಐವತ್ತು ರೂಪಾಯಿ ಎತ್ತಿಡಿ ಡೈಲಿ, ಈ ಥರ ನೀವು ಸೇವ್ ಮಾಡ್ಕೊಳ್ಬಹುದು. So next hundred rupees saving, ಓಕೆನಾ? ಡೈಲಿ ನೀವು ನೂರು ರೂಪಾಯಿನ ಸೇವ್ ಮಾಡ್ತಾ ಬಂದರೆ ಅದು ವಾರಕ್ಕೆ ಏಳ್ನೂರು ರೂಪಾಯಿ ಆಗುತ್ತೆ, ಓಕೆನಾ? ಸೊ ಅದು ತಿಂಗಳಿಗೆ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅದು ವರ್ಷಕ್ಕೆ ಬಂದು ನಿಮಗೆ ನೋಡಿ, ಎರಡು ಸಾವಿರದ ಎಂಟುನೂರು ಇಂಟು ಟ್ವೆಲ್ ಅಂತ ಅಂದರೆ ಮೂವತ್ತ ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಅಲ್ವಾ? ಸೊ ನೋಡಿ, ಇದು ನಿಜವಾಗ್ಲೂ ತುಂಬ ಜಾಸ್ತಿನೇ ದುಡ್ಡು ಸಿಗುತ್ತೆ ಅಂತ ಹೇಳ್ಬೋದು. ಬಟ್ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದರೆ ಡೈಲಿ ವ್ಯಾಪಾರ ಮಾಡ್ತಾರೆ ನೋಡಿ, ಅವರಿಗೆ ಇದು ಈಸಿ ಆಗುತ್ತೆ. ಡೈಲಿ ನೂರು ನೂರು ರೂಪಾಯಿ ಎತ್ತಿಟ್ಕೊಳ್ತಾ ಬಂದರೆ ಮೂವತ್ತ್ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಆಗುತ್ತೆ. ಸೊ ನೀವು ಇದರಲ್ಲಿ ಆರಾಮಾಗಿ ನೀವು ಎಷ್ಟು ಆರು ಗ್ರಾಮ್ ಚಿನ್ನನ ತೊಗೊಳ್ಬೋದು. ಐದೂವರೆ ಐದು ಗ್ರಾಮ್ ಆರು ಗ್ರಾಮ್ ಚಿನ್ನನ ನೀವು ಇವತ್ತಿನ ರೇಟಲ್ಲಿ, ಓಕೆನಾ? ನಿಯರ್ ಸಿಕ್ಸ್ ತೌಸಂಡ್ ಇದೆ ಅಲ್ವಾ, ಫೈವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಇವಾಗ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಆ ಥರ ರೇಂಜಲ್ಲೇ ಇದೆ ಚಿನ್ನ. ಸೊ ಹಾಗಾಗಿ ನೀವು ಆರಾಮಾಗಿ ಆರು ಗ್ರಾಮ್ ಚಿನ್ನನ ನೀವು ವೇಸ್ಟೇಜ್ ಬಿಟ್ಟು ಆರು ಗ್ರಾಮ್ ಚಿನ್ನನ ನೀವು ತಗೊಳ್ಬಹುದು, ಓಕೆನಾ? ಸೊ ನೀವು ಇದೇ ಜಾಗಕ್ಕೆ ಡೈಲಿ ನೂರೈವತ್ತು ರೂಪಾಯಿ ಹಾಕೋದಾಗಿರಬಹುದು, ಇಲ್ಲ ಅಂದರೆ ಇನ್ನೂರು ರೂಪಾಯಿ ಹಾಕೋದಾಗಿರ್ಬೋದು, ಐನೂರು ರೂಪಾಯಿ ಹಾಕೋದಾಗಿರ್ಬೋದು. ನಿಮ್ಗೆ ಹೆಂಗೆ ಕನ್ವೀನಿಯೆಂಟ್ ಇರುತ್ತೆ ಫ್ರೆಂಡ್ಸ್ ಆ ಥರ ನೀವು ಸೇರಿಸ್ಕೊಂಡು ಡೈಲಿ ನೀವು ಈ ಥರ ಮನಿನ ಸೇವ್ ಮಾಡೋದ್ರಿಂದ ಬೆನಿಫಿಟ್ಟು ಜಾಸ್ತಿ ನಿಮಗೆ, ಓಕೆನಾ? ಲಾಸ್ಟಲ್ಲಿ ನಿಮಗೆ ವರ್ಷಕ್ಕೆ ಇಷ್ಟು ಹಣನ ನೀವು ಕೂಡಿಡಬಹುದು, ಓಕೆನಾ? ಸೊ ನೋಡಿ, ನಾನು ಡೈಲಿ ಸೇವಿಂಗ್ಸ್ ಬಗ್ಗೆ ನಾನು ಇವತ್ತು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ ಅಲ್ವಾ. Twenty rupees, fifty rupees, hundred rupees, five hundred rupees ನಿಮಗೆ ಎಷ್ಟು ಆಗುತ್ತೋ ನಿಮ್ಮ ಕೈಲಿ ಅದನ್ನು ನೀವು ಸೇವ್ ಮಾಡ್ಕೊಂಡು ಹೋಗಿ. ಸೊ ನೋಡಿ, ಇಷ್ಟು ಆರಾಮಾಗಿ ನಾವು ಇದನ್ನು ಡೈಲಿ ಸೇವಿಂಗ್ನ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ದೆ ಅಂತ. ಸೊ ನೀವು ಡೈಲಿ ಒಂದು ಇಪ್ಪತ್ತು ರೂಪಾಯಿಯಿಂದ ನೀವು ನೀವು ಸೇವ್ ಮಾಡಬಹುದು, ಓಕೆನಾ. ನಿಮಗೆ ಜಾಸ್ತಿ ಅಮೌಂಟ್ ಬೇಕು ವರ್ಷಕ್ಕೆ ಅಂತ ಅಂದರೆ ನೀವು ಜಾಸ್ತಿ ಡೈಲಿ ಒಂದು ನೂರು ರೂಪಾಯಿನ ನೀವು ಸೇವ್ ಮಾಡಿದ್ರೂ ಬೆನಿಫಿಟ್ ಜಾಸ್ತಿ ಇದೆ, ಓಕೆನಾ. ಸೊ ಈ ಟೈಲರಿಂಗ್ ಮಾಡೋರಾಗಿರಬಹುದು, ಇಲ್ಲ ಡೈಲಿ ವ್ಯಾಪಾರ ಮಾಡ್ತಾರಲ್ಲ ಅವರಾಗಿರಬಹುದು, ಈ ಥರ ಡೈಲಿ ಬಿಸ್ನೆಸ್ ಇರುತ್ತೆ ಅವರಿಗೆ, ಮತ್ತು ಸ್ಟೂಡೆಂಟ್ಗಳಿಗೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆ ಥರ ಕೂಡ ನೀವು ಸೇವ್ ಮಾಡ್ತಾಯಿದ್ರೆ ನಿಮಗೆ ಇಯರ್ ಎಂಡಿಗೆ ಒಂದು ಬಿಗ್ ಅಮೌಂಟ್ ಅಂತ ಸಿಗುತ್ತೆ, ಓಕೆನಾ. ಆ ಬಿಗ್ ಅಮೌಂಟಲ್ಲಿ ನೀವು ಯಾವುದಕ್ಕಾದರೂ ನೀವು ಯೂಸ್ ಮಾಡ್ಕೊಳ್ಬಹುದು. ಗೋಲ್ಡ್ ಈಗಿನ ಇದರಲ್ಲಿ ಬಂದರೆ ನೀವು ಗೋಲ್ಡ್ನ ತಗೊಳ್ಳೋದೇ ಬೆಟರ್ ಅಂತ ಅನಿಸುತ್ತೆ, ಯಾಕಂದರೆ ಗೋಲ್ಡ್ ರೇಟ್ ಅಂತೂ ಗಗನಕ್ಕೆ ಏರ್ತಾ ಇದೆ, ಓಕೆನಾ. ಸೊ ನೀವು ಈಗಲಿಂದನೇ ಎಷ್ಟು ಸೇವ್ ಮಾಡಿ ಅದನ್ನು ಗೋಲ್ಡ್ ರೇಟ್ ಅಂತೂ ಅಂದರೆ ನೀವು ತಗೊಂಡ ಚಿನ್ನ ಆ ರೇಟ್ ಏನಿರುತ್ತೆ ಅದೇ ರೇಟಿಗೆ ಸೇಲ್ ಆಗುತ್ತೆ ಮುಂದಕ್ಕೆ, ಓಕೆನಾ. ಅಂದರೆ ಅದೊಂದು ನಮಗೆ ನಂಬಿಕೆ ಅಂತ ಅನ್ಬೋದು ಅಷ್ಟೇ, ಅದೊಂದು ಟ್ರಸ್ಟ್ ಮಾಡ್ಬೋದು ನಾವು. ಈ ಥರ ಅದನ್ನು ನಾವು ಕಳ್ಕೊಳ್ಳೋಕ್ಕಂತೂ ಆಗಿನ ರೇಟ್ ಅಷ್ಟು ಕೊಟ್ಬಿಟ್ಟು ತೊಗೊಂಡಿದ್ವಿ ಈಗ ಇಷ್ಟೇ ಇದೆ ಅಂತ ಹೇಳೋ ಹಾಗಿಲ್ಲ. ಆ ರೇಟ್ ಏನಿರುತ್ತೆ ಆ ರೇಟ್ಗೆ ನಿಮ್ಮ ಚಿನ್ನನ ಅವರು ತಗೊಳ್ತಾರೆ, ಅದು ನೈನ್ ಒನ್ ಸಿಕ್ಸ್ ತೊಗೊಂಡ್ರೆ ಮಾತ್ರ ಅಷ್ಟೇ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಈ ಥರ ಡೈಲಿ ಸೇವಿಂಗ್ಸ್ನ ಮಾಡ್ಕೊಳ್ಳಿ, ಓಕೆನಾ. ಡೈಲಿ ಸೇವಿಂಗ್ಸ್ನ ಆರಾಮಾಗಿ ಮಾಡ್ಬೋದು ಫ್ರೆಂಡ್ಸ್. ಈಗ ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ಈಗ ಸ್ಟೂಡೆಂಟ್ಗಳಿಗೆಲ್ಲ ಮನೇಲಿ ಕೊಡ್ತಾರಲ್ವಾ, ಅದರಲ್ಲಿ ನೀವು ಒಂದು ಟೆನ್ ರುಪೀಸ್ ಉಳಿಸಿ, ಟ್ವೆಂಟಿ ರುಪೀಸ್ ಉಳಿಸಿ, ಆ ಥರ ಮಾಡ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ. ಇನ್ನು ಗೃಹಿಣಿಯರು ಮನೆಯಲ್ಲಿ ದಿನಸಿ ಸಾಮಾನ್ಗಾಗಿರ್ಬೋದು, ದಿನಸಿ ಸಾಮಾನು ಅಂದರೆ ಮಂತ್ಲಿ ಕೊಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಡೈಲಿ ಎಲ್ಲ ತಗೋ ತಗೋ ಈ ಥರ ಅಂತ ಅಂದ್ಬಿಟ್ಟು ಮನೆಗೆ ಕೊಡ್ತಾರಲ್ವಾ, ಅದರಲ್ಲೇ ನಾವು ಉಳಿಸ್ಬಿಟ್ಟು ನೀವು ಈ ಥರನೂ ಕೂಡ ಒಂದು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ಆಯಿತಾ. ನೀವು ಸೇವ್ ಮಾಡ್ಕೊಂಡು ಮಾಡಿಕೊಂಡು ಎತ್ತಿಟ್ಕೊಂಡು ಹೋಗಿ. ಒಂದು ಏನಂದರೆ, ಇಲ್ಲಪ್ಪ ನಾನಿವತ್ತು ಇಪ್ಪತ್ತು ರೂಪಾಯಿ ಹಾಕಲೇಬೇಕು, ಇಲ್ಲಪ್ಪ ನಾನಿವತ್ತು ನೂರು ರೂಪಾಯಿನ ಹಾಕಲೇಬೇಕು ಅಂತ ನೀವು ಫಿಕ್ಸ್ ಆಗಬೇಕು. ನಿಮ್ಮ ಮೈಂಡಲ್ಲಿ ಅದನ್ನು ನೀವು ಫಿಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಈಗ ನೂರು ರೂಪಾಯಿ ಹಾಕಿ ಹಾಕ್ತೀನಿ ನಾನು, ಅದ್ರ ಮೇಲೆ ಎಷ್ಟಾದರೂ ಹಾಕ್ಕೊಳ್ಳಿ, ಅದು ನಿಮ್ಮ ಇಷ್ಟ, ಓಕೆನಾ. ಆದರೆ ಆ ನೂರು ರೂಪಾಯಿಗಿಂತ ನೀವು ಕಮ್ಮಿ ಮಾತ್ರ ಹಾಕಕ್ಕೆ ಹೋಗಬಾರ್ದು, ಓಕೆನಾ. ಇಲ್ಲ ಅಂದರೆ ನೀವು ಅಂದ್ಕೊಂಡಿರೋ ಅಮೌಂಟು ಇಯರಲ್ಲಿ ಇಯರ್ ಎಂಡಲ್ಲಿ ನಿಮಗೆ ಅದು ಸಿಗೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಇದಕ್ಕಿಂತ ನೂರು ರೂಪಾಯಿಗಿಂತ ಕಮ್ಮಿನ ನೀವು ಹಾಕಬಾರ್ದು. ನೂರು ರೂಪಾಯಿಗಿಂತ ಹೆಚ್ಚಿಗೆ ಬೇಕಾದ್ರೆ ಹಾಕಿ, ಏನೂ ತೊಂದರೆ ಇಲ್ಲ. ಆದರೆ ಒಂದು ಟಾರ್ಗೆಟ್ ಅಂತ ನೀವು ಇಟ್ಕೊಳ್ಬೇಕಾಗುತ್ತೆ. ಆ ಟಾರ್ಗೆಟ್ನ ರೀಚ್ ಮಾಡಬೇಕು ಅಂತಂದರೆ ನಾವು ಕಾನ್ಸ್ಟೆಂಟಾಗಿ ಇರಬೇಕು ಯಾವಾಗಲೂ, ಓಕೆನಾ. ಸೊ ಹಾಗಾಗಿ ಇನ್ನೊಂದೇನು ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ನೀವು ಸೇವಿಂಗ್ ಮಾಡೋರು ಏನು ಮಾಡ್ತಾರೆ ಅಂದರೆ ಒಬ್ಬೊಬ್ಬರು ಸುಮ್ಮನೆ ಪರ್ಸಲೆಲ್ಲ ಎತ್ತಿಟ್ಕೊಳ್ಳೋದು, ಇಲ್ಲ ಸುಮ್ಮನೆ ಅಲ್ಲಿಡೋದು ಇಲ್ಲಿಡೋದು, ಇಲ್ಲ ಬೇರೆ ಕಡೆ ಎಲ್ಲಾರು ಇಡೋದು, ಆ ಥರ ಮಾಡ್ತೀರಾ ಅಲ್ವಾ? ಸೊ ನನ್ನ ನಾನು ಹೇಳೋ ಪ್ರಕಾರ ಏನು ಅಂತಂದರೆ, ನೀವು ಆದಷ್ಟು ಮನೆಯಲ್ಲಿ ಪರ್ಸಲ್ಲಿ ಇಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಈ ಪ್ಲ್ಯಾಸ್ಟಿಕ್ ಉಂಡಿ ತೊಗೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ. ಆ ಪ್ಲ್ಯಾಸ್ಟಿಕ್ ಉಂಡಿ ಎಲ್ಲ ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ, ಈಗ ನಮ್ಗೆ ಎಮರ್ಜೆನ್ಸಿಗೆ ಅಮೌಂಟು ಬೇಕಾಗಿರುತ್ತೆ, ಓಕೆನಾ? ಏನೋ ಒಂದು ಕುತ್ತಿಗೆಗೆ ಬಂದು ನಿಂತಿರುತ್ತೆ. ಅವಾಗ ಏನು ಮಾಡ್ತೀವಿ ಅಂದರೆ ಆ ದುಡ್ಡನ್ನ ನಾವು ತೆಗೆದ್ಬಿಡ್ತೀವಿ, ಓಕೆನಾ? ಸೊ ಅಲ್ಲಿ ದುಡ್ಡಿದೆ ಅಂತ ನಮಗೇನೋ ಒಂಥರ ಅನಿಸುತ್ತಲ್ವಾ, ಸೊ ನಾವು ಆ ದುಡ್ಡನ್ನ ತೆಗೆದ್ಬಿಡ್ತೀವಿ. ಬಟ್ ನೀವು ಮಡಕೆ ಹುಂಡಿ ಬರುತ್ತೆ ನೋಡಿ, ಮಡಕೆ ಹುಂಡಿ ಅದನ್ನೆಲ್ಲ ನೀವು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಅಯ್ಯೋ ಅದು ತುಂಬಿಲ್ಲ, ಅದು ಹೊಡೆಯೋಕ್ಕೆ ಸಂಕಟ ಅಂದ್ಕೊಂಡು ನೀವು ಏನಾದರೂ ಬೇರೆ ಆಲ್ಟರ್ನೇಟ್ ಮಾಡ್ಕೊತೀರಾ ಆ ದುಡ್ಡನ್ನ ಕಟ್ಟಲಿಕ್ಕೆ. ಬಟ್ ಅದ್ರ ಮೇಲೆ ನಿಮಗೆ ಅಲ್ಲಿದೆ ನಮಗೆ ಆ ಉಂಡಿ ದುಡ್ಡನ್ನೇ ಹೊಡಿ ಹೊಡಿಯ ಹೊಡಿಬೋದು ಅಂತ ನಿಮಗೆ ಅನಿಸಲ್ಲ, ಓಕೆನಾ? ಹಾಗಾಗಿ ನೀವು ಆದಷ್ಟು ಹುಂಡಿಗಳನ್ನೇ ಯೂಸ್ ಮಾಡಿ, ಓಕೆನಾ? ಈ ಪ್ಲ್ಯಾಸ್ಟಿಕ್ ಹುಂಡಿ ಅದೆಲ್ಲ ಯೂಸ್ ಮಾಡಬೇಡಿ, ಮಡಕೆ ಹುಂಡಿನ ನೀವು ಆದಷ್ಟು ಯೂಸ್ ಮಾಡಿ, ಓಕೆನಾ? ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದೇನು ಅಂತಂದರೆ, ನಾವು ಮೆಂಟಲಿ ಫಿಕ್ಸ್ ಆಗಬೇಕು. ಎಷ್ಟೇ ಕಷ್ಟ ಬಂದರೂ ಏನೇ ಬಂದ್ರೂ ನಾವು ಆ ದುಡ್ಡನ್ನ ತೆಗಿಬಾರ್ದು. ನಾವು ವರ್ಷಕ್ಕೆ ಅಂತ ನಾನು ಸೇವ್ ಮಾಡೋಕ್ಕೆ ಇಟ್ಟಿದ್ದೀನಿ ಡೈಲಿ, ಆ ವರ್ಷ ಆದಮೇಲೆ ನಾನು ತೆಗಿಬೇಕು ಅಂತ ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವು ಆದಷ್ಟು ದುಡ್ಡನ್ನ ಸೇವ್ ಮಾಡ್ತೀರಾ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸು ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆಯೇ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಶೇರ್ ಕೂಡ ಮಾಡಿ ಆದಷ್ಟು ಜನಗಳಿಗೆ. ಸ್ವಲ್ಪ ಜನಕ್ಕೆ ಏನಂದರೆ ಸೇವಿಂಗ್ಸ್ ಅಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ, ಬಟ್ ಸ್ವಲ್ಪ ಸ್ವಲ್ಪ ಜನಗಳಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ಇವತ್ತಿನ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.